ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು Chaitra, welcome to my channel. ಇವತ್ತಿನ ನನ್ನ ವಿಡಿಯೋದಲ್ಲಿ ನೀವು ಒಂದು ಸಿಹಿ ತಿಂಡಿಯ ರೆಸಿಪಿಯನ್ನು ನೋಡ್ಬೋದು. ಇದು ಸ್ವಲ್ಪ ಕ್ವಾಂಟಿಟಿಯಲ್ಲ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರುವಂಥದ್ದು. ಸೊ ನೋಡ್ಕೊಬರೋಣ ಬನ್ನಿ. ಇವತ್ತು ಮಾಡ್ತಾ ಇರೋದು ಹಿಟ್ಟಿನ ಲಾಡು. ಈ ಹಿಟ್ಟಿನ ಲಾಡಿಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತುಪ್ಪ ಬೇಕಾಗುತ್ತೆ. ತುಪ್ಪವನ್ನು ಹೆಚ್ಚು ಕಡಿಮೆ ಒಂದು ಕೆ ಜಿ ಆಗುವಷ್ಟು ತೊಗೊಂಡಿದ್ದಾರೆ. ಮತ್ತು ಇದು ಚಿರೋಟಿ ರವೆ, ಇದು approximately one and half K G ಇದೆ. ಎಷ್ಟು ಬೇಕೋ ಅಷ್ಟು ತುಪ್ಪನ ಬೇಕಾದಾಗ ಹಾಕ್ಕೋತಾ ಇದ್ದಾರೆ. ಒಂದೇ ಸಲ ಅಷ್ಟು ತುಪ್ಪನ ಹಾಕ್ಕೋತಾ ಇಲ್ಲ, ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಅದರ ಜೊತೆ ಒಂದು ಅರ್ಧ ಕೆ ಜಿ ಆಗುವಷ್ಟು ಕಡಲೆ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಬಟ್ ಇವತ್ತು ಮಾಡ್ತಾ ಇರುವಂಥದ್ದು ಸಿದ್ದೆ ಅನ್ನೋದ್ರ ಲೆಕ್ಕದಲ್ಲಿ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಒಂದು ಗ್ಲಾಸು, ಅದು ಒಂದು ಸಿದ್ದೆ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇದರ ಅಳತೆ ಹೇಳಬೇಕಂತಂದರೆ ನಾಲ್ಕು ಲೋಟ ಚಿರೋಟಿ ರವೆಗೆ, ನಾಲ್ಕು ಸಿದ್ದೆ ಚಿರೋಟಿ ರವೆಗೆ ಎರಡು ಸಿದ್ದೆ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದಾರೆ. ಮತ್ತು ಟೋಟಲ್ ಸಿಕ್ಸ್ ಅಂದರೆ ಆರು ಸಿದ್ದೆ ಆಗುವಷ್ಟು ಸಕ್ಕರೆಯನ್ನು ತೊಗೊಂಡಿದ್ದೇವೆ. ಸೊ ನಿಮಗೆ ಅದರ ಅಳತೆ ಗೊತ್ತಾಯಿತು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಹಿಟ್ಟು, ಎರಡು ಹಿಟ್ಟು ಅಂದರೆ ಚಿರೋಟಿ ರವೆ ಮತ್ತು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ ಅದಕ್ಕೆ ತುಪ್ಪವನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಸ್ಟೋವನ್ನು ಆನ್ ಮಾಡಿದ್ದಾರೆ ಇವಾಗ. ಮತ್ತು ಸ್ವಲ್ಪ ಸ್ವಲ್ಪ ಸಣ್ಣ ಫ್ಲೇಮಲ್ಲಿ ಈ ಥರ ಅದನ್ನು ಕಲಿಸ್ತಾ ಇದ್ದಾರೆ. Because ಅದು ತುಪ್ಪವನ್ನು ಚೆನ್ನಾಗಿ ಕುಡಿಬೇಕು ಆ ಹಿಟ್ಟು, ಅದಕ್ಕೆ. ಮತ್ತು ಅದರ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಬೇಕು ಅಂತ ಒಂದು ಉದ್ದೇಶದಿಂದ ಈ ಥರ ಸಣ್ಣದಾಗಿ ಫ್ರೈ ಮಾಡ್ತಾ ಇದ್ದಾರೆ. ಇದು ಸಖತ್ ಟೈಮ್ ಹಿಡಿಯುತ್ತೆ, because ಒಂದು ಟ್ವೆಂಟಿ ಟು ಥರ್ಟಿ ಮಿನಿಟ್ಸ್ ಇದೇ ಥರ ಮಾಡ್ತಾಯಿದ್ರು, ಹುರಿತಾಯಿದ್ರು. ಸ್ವಲ್ಪ ಲಾರ್ಜ್ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ಕೂಡ ಸ್ವಲ್ಪ ಜಾಸ್ತಿ ಟೈಮನ್ನು ಕೂಡ ತಗೊಳ್ತಾಯಿದ್ವು. ನೆಕ್ಸ್ಟ್ ಡೇ ಮನೇಲಿ ಫಂಕ್ಷನ್ ಇದ್ದಿದ್ದರಿಂದ ಈ ಥರ ಲಾರ್ಜ್ ಕ್ವಾಂಟಿಟಿಯಲ್ಲಿ ಮಾಡ್ಕೋತಾ ಇದ್ದೀವಿ. ಇಲ್ಲ ಅಂತಂದರೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೋತಾರೆ. ನೀವು ಕೂಡ ಮಾಡ್ಕೋಬೋದು ಮನೇಲಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುವಂಥ ಲಾಡು ಇದು. ನೋಡಿ, ಇದೇ ಥರ ಚೆನ್ನಾಗಿ ಸ್ಟಿರ್ ಮಾಡ್ತಾನೇ ಇರಬೇಕು. ಅದು ಲೋ ಫ್ಲೇಮಲ್ಲೇ ಸ್ಟಿರ್ ಮಾಡ್ತಾ ಇರಬೇಕು, ಇಲ್ಲ ಅಂದರೆ ಕತ್ತು ಹೋಗೋ ಚಾನ್ಸಸ್ ಇರುತ್ತೆ. ಇದನ್ನು ಮಾಡ್ಕೊ ಇದು ರೆಡಿ ಆಗೋಷ್ಟರಲ್ಲಿ ನಾವು ಇವಾಗ ಪಾಕವನ್ನು ರೆಡಿ ಮಾಡ್ಕೊಳ್ಳೋಣ ಅಲ್ವಾ. ಸೊ ಪಾಕಕ್ಕೆ ನಾನು ಆವಾಗ ಹೇಳಿದೆ ಅಲ್ವಾ, ಸಿಕ್ಸ್ ಸಿದ್ದೆ ಅಂದರೆ ಆರು ಆರು ಸಿದ್ದೆಯಷ್ಟು ಕ್ವಾಂಟಿಟಿಯಲ್ಲಿ ನಾವು ಸಕ್ಕರೆಯನ್ನು ತೊಗೊಂಡಿದ್ದೀವಿ. ಇವಾಗ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಈ ಥರ ಕರಡ್ತಾ ಇದ್ದಾರೆ. ಇದನ್ನು ಇವಾಗ ಒಲೆಯ ಮೇಲೆ ಇಟ್ಟು ಫ್ಲೇಮನ್ನು ಆನ್ ಮಾಡಿದ್ದಾರೆ ಕೂಡ. ಅದು ಚೆನ್ನಾಗಿ ಪಾಕ ಬರಬೇಕು. ನಾನು ಪಾಕದ ಅಳತೆಯನ್ನು ಕೂಡ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿ ಪಾಕ ರೆಡಿ ಆಗ್ತಾಯಿದೆ, ಅದ್ರ ಜೊತೆ ಇಲ್ಲಿ ಕೂಡ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಮತ್ತು ಚೆನ್ನಾಗಿ ಹುರಿದಿದೆ ಕೂಡ. ನೋಡಿ, ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ಡಾರ್ಕು ಆಗಿಲ್ಲ, ಇಲ್ಲ ತುಂಬ ವೈಟ್ ಕೂಡ ಆಗಿಲ್ಲ.
ಈ ಸಕ್ಕರೆ ಪಾಕ ಕೂಡ ಆಲ್ಮೋಸ್ಟ್ ರೆಡಿ ಆಗಿದೆ. ಇದನ್ನು ಚೆಕ್ ಮಾಡಬೇಕು ಅಂತಂದರೆ, ಅಂದರೆ ಸರಿಯಾಗಿದೆಯೋ ಇಲ್ವೋ ಅಂತ ಚೆಕ್ ಮಾಡಬೇಕಂತಂದರೆ ನಾವು ಒಂದು ಬೌಲಲ್ಲಿ ಈ ಥರ ನೀರನ್ನು ತಗೋತೀವಿ. ನೀರನ್ನು ತಗೊಂಡು ಒಂದು ಮೂರು ನಾಲ್ಕು ಡ್ರಾಪ್ ಆಗುವಷ್ಟು ಸಕ್ಕರೆ ಪಾಕನ ಅದರ ಒಳಗಡೆ ಹಾಕಿ ಈ ಥರ ಕೈಯಲ್ಲಿ ದೂಡ್ತಾ ಬರ್ತಾರೆ. ಈ ಥರ ಅದು ಮಿಕ್ಸ್ ಆಗದೆ, ನೀರಲ್ಲಿ ಮಿಕ್ಸ್ ಆಗದೆ ಸಣ್ಣ ಉಂಡೆ ಥರ ಆದರೆ ಇದು ಪಾಕ ಸರಿಯಾಗಿದೆ ಅಂತ ಅರ್ಥ. ತುಂಬ ಗಟ್ಟಿ ಪಾಕನೂ ಮಾಡ್ಕೊಂಡಿಲ್ಲ, because ಇದು ಲಾರ್ಜ್ ಕ್ವಾಂಟಿಟಿಯಲ್ಲಿ ಇರೋದ್ರಿಂದ. ಸೊ ಇವಾಗ ನೋಡಿ ತೊಗೊಂಡು ಹೋಗ್ತಾ ಇದ್ದಾರೆ ಸಕ್ಕರೆ ಪಾಕನ. ಮತ್ತು ಇಲ್ಲ ಹಿಟ್ಟು ಕೂಡ ರೆಡಿಯಾಗಿದೆ, ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಕೂಡ ಆಗಿದೆ. ಈ ಸಕ್ಕರೆ ಪಾಕವನ್ನು ಈ ಫ್ರೈ ಆಗಿರುವಂತಹ ಹಿಟ್ಟಿಗೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ನೊರೆ ಬರ್ತಾ ಇದೆ ನೋಡಿ. ಸರಿಯಾದ ಕನ್ಸಿಸ್ಟೆನ್ಸಿಲಾಗಿದೆ. ಒಂದು ಸ್ವಲ್ಪನೂ ಜಾಸ್ತಿ ಪಾಕನೂ ಆಗಿಲ್ಲ, ಅಂದರೆ ಗಟ್ಟಿನೂ ಆಗಿಲ್ಲ, ಕಡಿಮೆನೂ ಆಗಿಲ್ಲ, ಪ್ರಾಪರ್ ಆಗಿದೆ ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂತ. ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಕಡಲೆ ಹಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ಯೆಲ್ಲೋಯಿಶ್ ಬರುತ್ತೆ ನೋಡಿ. ಇವಾಗ ಚೆನ್ನಾಗಿ ಕರಡ್ತಾ ಇದ್ದಾರೆ. ಸರಿಯಾಗಿ ಕಡ್ದ ನಂತರ ಫ್ಲೇವರ್ ಚೆನ್ನಾಗಿ ಬರಲಿ ಅಂತ ಇದು ಯಾಲಕ್ಕಿ ಹಿಟ್ಟು, ಯಾಲಕ್ಕಿ ಹಿಟ್ಟನ್ನು ಕೂಡ ಸ್ವಲ್ಪ ಹಾಕ್ತಾ ಇದ್ದಾರೆ. ಅದರ ಜೊತೆ ಲವಂಗದ ಹಿಟ್ಟನ್ನು ಕೂಡ ಹಾಕ್ತಾ ಇದ್ದೀವಿ. ಈ ಎರಡನ್ನು ಮಿಕ್ಸ್ ಮಾಡೋದ್ರಿಂದ ಇದರ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಇವಾಗ ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ತುಂಬ ಜಾಸ್ತಿ ಹೊತ್ತು ಈ ಥರ ಮಿಕ್ಸ್ ಮಾಡಬಾರ್ದಂತೆ, ಯಾಕೆಂದರೆ ಈ ಥರ ಮಿಕ್ಸ್ ಮಾಡಿದ್ರೆ ಅದು ಅಂಟಾಗೋ ಚಾನ್ಸಸ್ ಇರುತ್ತೆ ಉಂಡೆ. ಇವಾಗ ಅದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬದಿಗಿಟ್ಟಿದ್ದಾರೆ. ಯಾಕೆ ಅಂತಂದರೆ ಅದು ಚೆನ್ನಾಗಿ ಸಕ್ಕರೆ ಪಾಕನ ಕುಡೀಲಿ ಅಂತ. ಇವಾಗ ಆಲ್ರೆಡಿ ಸರಿಯಾಗಿ ಕುಡಿದಿದೆ ಮತ್ತು ಸ್ವಲ್ಪ ತಣ್ಣಗಾಗ್ತಾನೂ ಬಂತು. ಲಾಡಿನ ಜೊತೆ ಒಂದೊಂದು ದ್ರಾಕ್ಷಿ ಇದ್ದರೆ ತುಂಬ ರುಚಿಯಾಗಿರುತ್ತಲ್ವ. ಸೊ ಈ ದ್ರಾಕ್ಷಿನ ಕೂಡ ತೆಗೆದಿಟ್ಕೊಂಡಿದ್ದೀವಿ. ಒಂದೊಂದು ಲಾಡನ್ನು ಕಟ್ಟಬೇಕಿದ್ರು ಅದರೊಳಗಡೆ ಒಂದೊಂದು ದ್ರಾಕ್ಷಿಯನ್ನು ಹಾಕಿ ಲಾಡನ್ನು ಕಟ್ಟೋಣ ಅಂತ. ತುಂಬ ತಣದ ಮೇಲೆ ಉಂಡೆ ಕಟ್ಟೋದು ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಬಿಸಿ ಬಿಸಿ ಇರಬೇಕಿದ್ರೆ ಈ ಥರ ಉಂಡೆನ ಕಟ್ಟಬೇಕಾಗತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಬಟ್ಲಲ್ಲಿ ಒಂದು ಸ್ವಲ್ಪ ತೆಗೆದಿಟ್ಕೋತಾ ಇದ್ದಾರೆ. ಮತ್ತು ತೆಗೆದಿಟ್ಕೊಂಡು ಈ ಥರ ಉಂಡೆನ ಕಟ್ತಾ ಇದ್ದೀವಿ. ನಾನಿವಾಗ ಈ ವಿಡಿಯೋನ ಮಾಡ್ತಾ ಇರೋದು ನಮ್ಮ ಅಮ್ಮನ ಮನೇಲಿ. ಸೊ ನಮ್ಮ ಅಮ್ಮನ ಮನೇಲಿ ಯಾರ್ಯಾರು ಇದ್ದೀವಿ ಅಂದರೆ ನನ್ನ ಅತ್ತಿಗೆ, ನನ್ನ ದೊಡ್ಡಮ್ಮ, ನನ್ನ ಅಮ್ಮ, ನಾವೆಲ್ಲರೂ ಸೇರಿ ಉಂಡೆಯನ್ನು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಲಾಡನ್ನು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಬ್ಬರೇ ಇಬ್ಬರೇ ಕಟ್ಟರೆ ಬೇಗ ಬೇಗ ಕಟ್ಟು ಮುಗಿಯಲ್ಲ. ಈ ಥರ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಕಟ್ಟಿದ್ರೆ ಬೋರು ಬರಲ್ಲ, ಜೊತೆಗೆ ಕೆಲಸನೂ ಬೇಗ ಬೇಗ ಆಗುತ್ತೆ ಅಲ್ವಾ. ಸೊ ನೋಡಿ ಕಟ್ತಾ ಇದ್ದೀವಿ. ಇವತ್ತು ಎರಡು ಕೆ ಜಿ ಆಗುವಷ್ಟು ಹಿಟ್ಟಲ್ಲಿ ಲಾಡನ್ನು ಮಾಡಿದ್ವಿ. ಚಿರೋಟಿ ರವೆ ಮತ್ತು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ ಎರಡು ಕೆ ಜಿ ಆಗುವಷ್ಟು ಹಿಟ್ಟನ್ನು ಯೂಸ್ ಮಾಡಿದ್ದು. ಇದಕ್ಕೆ ಒಂದು ಸುಮಾರು ನೂರ ಎಪ್ಪತ್ತರಷ್ಟು ಲಾಡನ್ನು ನಾವು ಕಟ್ಟಿದ್ದೀವಿ ಇವತ್ತು. ಸೊ ನೀವು ನೋಡ್ಬೋದು, ಮೀಡಿಯಮ್ ಸೈಜಲ್ಲಿ ಕಟ್ತಾ ಇದ್ದೀವಿ, ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ, ಸರಿಯಾಗಿ ಈ ಸೈಜಲ್ಲಿ ಕಟ್ಟಿದ್ದೀವಿ. ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನನಗಂತೂ ತಿಂದ್ಬಿಡೋಣ ಅಂತ ಅನ್ನಿಸ್ತಾ ಇತ್ತು, ಬಟ್ ಇನ್ನೂ ಆಗಲಿ ಲಾಡನ್ನೆಲ್ಲ ಕಟ್ಟು ಮುಗೀಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ ನಾನಂತೂ. ನೋಡಿದ್ರಲ್ವ ನಾವು ಯಾವ ಥರ ಲಾಡನ್ನು ಮಾಡಿದ್ದೀವಿ ಅಂತ. ಇದು ಒಂದು ಸಣ್ಣ ಫಂಕ್ಷನ್ಗೆ ಅಂತ ಮಾಡಿರುವಂಥದ್ದು. ಈಗ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರಿಗೂ ನಾನು ಒಂದು ವಿನಂತಿ ಮಾಡ್ತೀನಿ, ಏನು ಅಂದರೆ ದಯವಿಟ್ಟು ನನ್ನ ವೀಡಿಯೋಸ್ಗಳನ್ನ ಸಬ್ಸ್ಕ್ರೈಬ್ ಮಾಡಿ, ಅದರ ಜೊತೆ ನಿಮ್ಮ ಅನಿಸಿಕೆಗಳನ್ನ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. So take care, bye bye.